ಸಾರ್ವಜನಿಕ ಜೀವನದ ಮೌಲ್ಯಗಳ ಅರಿವು ಇಲ್ಲದೆ ಇರ್ತಕ್ಕಂಥವ್ರು ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದೀರಿ. ಸಿದ್ದರಾಮಯ್ಯ ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ, ಜನಪರವಾದಂತ ನಾಯಕ, ಹೋರಾಟ ಮತ್ತು ಸಿದ್ಧಾಂತದ ಮೂಲಕ ಇಡೀ ರಾಜ್ಯದ ಜನರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ನಾಯಕ. ಬಂಧುಗಳೇ, ಬಿಜೆಪಿ ಜೆಡಿಎಸ್ ಅವರ ಕುತಂತ್ರ ಮೂಡಾದ್ದಲ್ಲ, ವಾಲ್ಮೀಕಿದಲ್ಲ, ಗ್ಯಾರಂಟಿದಲ್ಲ, ಇವ್ಯಾವ ಮುಖ್ಯ ಅಲ್ಲ. ಸಿದ್ದರಾಮಯ್ಯನವರ ಮುಖಕ್ಕೆ ಮಸಿ ಬಡಿಬೇಕು, ವ್ಯಕ್ತಿತ್ವದ ಚಾರಿತ್ರ ಹರಣ ಮಾಡಬೇಕು, ಶಾಸಕರಲ್ಲಿ ಗಾಬರಿ ಹುಟ್ಟಿಸಬೇಕು, ಹಿಂಬಾಗಿಲಿನಿಂದ ಬಂದು ಜನರ ಆಶೀರ್ವಾದದಿಂದ ಪಡೆದಂತ ಸರ್ಕಾರವನ್ನು ಉರುಳಿಸಿ ಅಧಿಕಾರವನ್ನು ಹಿಡಿತಕ್ಕಂಥ ಹುನ್ನಾರವನ್ನ ಬಿಟ್ಟೆ ಯಾವ ಉದ್ದೇಶವು, ಪ್ರಜಾಸತ್ತಾತ್ಮಕ ಮಾರ್ಗಗಳು, ಸಂವಿಧಾನದ ಆಶಯಗಳು ಬಿಜೆಪಿ ಮತ್ತು ಜೆಡಿಎಸ್ ಅವರಿಗೆ ಗೊತ್ತಿಲ್ಲ. ಅನೇಕ ದೂರುಗಳಿದ್ದಾವೆ ಅವರ ಮೇಲೆ, ಅನೇಕ ಹಗರಣಗಳು ನಡೆದಿದ್ದಾವೆ, ಅವೆಲ್ಲವೂ ಕೂಡ ದಾಖಲಾತಿಯಲ್ಲಿದ್ದಾವೆ. ಮುಂದೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವೆಲ್ಲವನ್ನ ನಿವೇದನೆ ಮಾಡ್ತೇವೆ. ಕಾಂಗ್ರೆಸ್ ಪಕ್ಷ ಒಟ್ಟಾಗಿ ಇಂಥ ಒಂದು ಪ್ರಜಾಸತ್ತಾತ್ಮಕ ವಿರೋಧಿ, ಸಂವಿಧಾನ ವಿರೋಧಿ ನೀತಿಗಳನ್ನ ಖಂಡಿಸಿ ಇಡೀ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಜನರ ಆಶೀರ್ವಾದದಿಂದ ಬಂದಿರತಕ್ಕಂಥ ಸರ್ಕಾರ ಕಂಕಣಬದ್ಧವಾಗಿ ದುಡಿತೇವೆ, ಇವರಿಗೆ ತಕ್ಕ ಶಾಸ್ತಿಯನ್ನ ಮಾಡ್ತೇವೆ. ನಾವು ನಿಮ್ಮ ಗೊಡ್ಡು ಬೆದರಿಕೆಗೆ ಹೆದರಿ ಮನೆಯಲ್ಲಿ ಕೂರವರಲ್ಲ. ಈ ಭಾರತದ ಪರಕೀಯ ಆಡಳಿತ ವಿರುದ್ಧ ಶಸ್ತ್ರ ಇಲ್ದೇನೆ ಅಸಹಕಾರ ಚಳುವಳಿಯ ಮೂಲಕ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಿದ್ಧಾಂತ ಇದೆ, ಮೌಲ್ಯ ಇದೆ ಮತ್ತು ತತ್ವ ಇದೆ. ಈ ಮೌಲ್ಯ ಸಿದ್ಧಾಂತ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಸುಳ್ಳು ಅಪಪ್ರಚಾರದಿಂದ ಅಪಮೌಲ್ಯವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮ ಈ ಒಂದು ಕುಟಿಲ ರಾಜಕೀಯ ತಂತ್ರವನ್ನ.